ಸಿದ್ದಿ ಸಾಧನೆಗಾಗಿ ಬಬಲಾದಿ ಅಜ್ಜನವರು ಮದ್ಯವನ್ನು ಸೇವಿಸುತ್ತಿದ್ರು. ಗುರು ಸಿದ್ದರಾಮಯ್ಯ ಅಜ್ಜನವರು. ಬಬಲಾದಿಯ ಸದಾಶಿವ ಅಜ್ಜನವರು ಮುಂದೆ ಆಗುವುದನ್ನು ಹೇಳಿದ್ದಾರೆ. ಹಿಂದೆ ಆಗಿ ಹೋಗಿದ್ದನ್ನು ಬರೆದಿಟ್ಟಿದ್ದಾರೆ. ಅವರ ಕಾರ್ಯಸಿದ್ಧಿಗಾಗಿ ಮದ್ಯವನ್ನು ಸೇವಿಸುತ್ತಿದ್ರು. ಆದರೆ ಯಾರೂ ಕೂಡ ಮದ್ಯವನ್ನು ಸೇವಿಸಬಾರದೆಂದು ಮೂಲಮಹಾ ಸಂಸ್ಥಾನ ಮಠದ ಬಬಲಾದಿಯ ಒಡೆಯರಾದಂತಹ ಶ್ರೀ ಗುರು ಸಿದ್ದರಾಮಯ್ಯ ಅಜ್ಜನವರು ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಯಡೂರ್ವಾಡಿ ಗ್ರಾಮದಲ್ಲಿ ರುದ್ರಭೂಮಿಯ ಉದ್ಘಾಟನೆ ಹಾಗೂ ಬಿಲ್ವಪತ್ರೆ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಲಕ್ಷ್ಮೀದೇವಿ ಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಸದ್ಯದ ಪ್ರಪಂಚದಲ್ಲಿ ಒಂದು ಕುಟುಂಬಕ್ಕೆ ಒಳ್ಳೆಯದಾಗುತ್ತಿದ್ದರೆ ಆ ಕುಟುಂಬಕ್ಕೆ ಮಾಟ ಮಂತ್ರ ಮಾಡುವರ ಸಂಖ್ಯೆ ಹೆಚ್ಚಾಗುತ್ತಿದೆ. ನಿಂಬೆಕಾಯಿ ಚೀಟಿ ಮಾಟ ಮಂತ್ರ ಯಾರು ಮಾಡುತ್ತಾರೋ ಅವರಿಗೆ ಬಬಲಾದಿ ಸದಾಶಿವ ಅಜ್ಜನವರು ಅವರ ಕುಟುಂಬವನ್ನೇ ಸರ್ವನಾಶ ಮಾಡುತ್ತಾರೆ. ದಾನ ಧರ್ಮ ಪರೋಪಕಾರ ತಂದೆ ತಾಯಿಯ ಸೇವೆ ಮಾಡುವವರಿಗೆ ಈ ಭೂಮಿಯ ಮೇಲೆ ಉಳಿಗಾಲವಿದೆ ಎಂದರು. ಬಬಲಾದಿ ಸದಾಶಿವ ಅಜ್ಜನವರು ಹೇಳಿದಂತೆ ಅಧಿಕಾರ, ಯೌವನ, ಹಣದ ಸೊಕ್ಕು ಒಳ್ಳೆಯದಲ್ಲ. ಇದರಿಂದಾಗಿ ಅವರ ಅಜ್ಞಾನಕ್ಕೆ ಕಾರಣವಾಗುತ್ತದೆ ಎಂದರು. ಮಕ್ಕಳ ಭವಿಷ್ಯ ಒಳಿತಾಗಬೇಕೆಂದರೆ ಅವರ ಕೈಗಳಿಗೆ ಮೊಬೈಲ್ ಕೊಡುವುದನ್ನು ಬಿಡಬೇಕು. ಯಡೂರ್ವಾಡಿ ಗ್ರಾಮದ ಜನರು ಭಕ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕು. ಭಕ್ತಿಯನ್ನು ಹೆಚ್ಚಿಸಿಕೊಂಡಿದ್ದಲ್ಲಿ ತಾಯಿ ಲಕ್ಷ್ಮೀದೇವಿ, ಬಬಲಾದಿ ಸದಾಶಿವ ಅಜ್ಜನವರ ಆಶೀರ್ವಾದದಿಂದ ನಿಮ್ಮ ಗ್ರಾಮದಲ್ಲಿ ಯಾವುದೇ ರೋಗ ರುಜಿನಗಳು, ಬೆಳೆಗಳಿಗೆ ರೋಗಗಳು ತಾಗಲಾರದಂತೆ ನೋಡಿಕೊಳ್ಳುತ್ತಾರೆ ಎಂದರು. ಮುಂದಿನ ದಿನಮಾನಗಳಲ್ಲಿ ವಿಚಿತ್ರವಾದ ರೋಗಗಳು ಬರುತ್ತವೆ. ವೈದ್ಯರಿಗೆ ಸವಾಲಾಗಿದೆ. ಜನರು ಬಹಳಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ನಮ್ಮ ಆಹಾರಗಳು ಪರಿಶುದ್ಧವಾಗಿರಬೇಕು. ಅದಲ್ಲದೆ ಈ ಗ್ರಾಮದಲ್ಲಿ ರುದ್ರಭೂಮಿಗೆ ಭೂಮಿಯನ್ನು ನೀಡಿದಂತಹ ಯಳವಂತಿ ಕುಟುಂಬಸ್ಥರಿಗೆ ಬಬಲಾದಿ ಸದಾಶಿವ ಅಜ್ಜನವರ ಆಶೀರ್ವಾದ ಇರುತ್ತದೆ ಎಂದರು.
ಚಕ್ರವರ್ತಿ ಸದಾಶಿವ ಚಂದ್ರವತಾಯಿ ಚಿಕ್ಕಯ್ಯ ಮುತ್ಯಾರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಯಡೂರ್ವಾಡಿ ಗ್ರಾಮದ ಈ ಒಂದು ಸ್ಮಶಾನದ ಇವತ್ತು ಈ ಸ್ಮಶಾನಕ್ಕೆ ಬಹುಶಃ ಈ ಒಂದು ಯಡೂರ್ವಾಡಿ ಅದರ ಜೊತೆಗೆ ಈ ಒಂದು ಯಡೂರ್ವಾಡಿ ಗ್ರಾಮದವರು ಯಾರೇ ಸಾಧು ಸತ್ಪುರುಷರು ಸಂತರು ಬಂದ್ರಂದ್ರ ಅವರನ್ನ ಹೆಂಗ ಬರಮಾಡಿಕೊಳ್ಬೇಕಪ್ಪ ಅಂತಂತಂದ್ರ ಆ ಯಡೂರ್ವಾಡಿ ಗ್ರಾಮದ ಭಕ್ತರು ಹೆಂಗದಾರಲ್ಲ ಅವ್ರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಅವರಲ್ಲಿ ಭಕ್ತಿ ಎಂತದೈತೆ.
ಅದರ ಜೊತೆಗೆ ಈ ಒಂದು ಗ್ರಾಮದ ಎಲ್ಲ ತಾಯಂದಿರಿಗೂ, ಗುರು ಹಿರಿಯರಿಗೂ, ಪಂಚಾಯತಿ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಗುರು ಹಿರಿಯರಿಗೂ, ಆರಕ್ಷಕರಿಗೂ ಕೂಡ ನಾನು ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಇವತ್ತು ಕೊಟ್ಟಿದ್ದ ದೇವರು ಎಲ್ಲವನ್ನ ಕೊಟ್ಟಿದ್ದ. ಆದ್ರೆ ಕೊರತೆ ಇರೋದೇನಪ್ಪಾ ಅಂತಂದ್ರ ಒಂದು ರುದ್ರಭೂಮಿ ಕೊರತೆ ಇತ್ತು. ಸಾಕ್ಷಾತ್ ಭಗವಂತ ಅವ್ರ ಮನಸ್ಸಿನ್ಯಾಗ ಹೋಗಿ ಅವ್ರ ಕಡೆಯಿಂದ ಈ ಕೆಲಸ ಮಾಡಿಸ್ಬೇಕಾಗಿತ್ತು. ಶಾಸಕರ ಒಂದು ಸಹಾಯದಿಂದ, ಪ್ರಕಾಶನ ಹುಕ್ಕೇರಿ, ಗಣೇಶನ ಹುಕ್ಕೇರಿ ಅವರ ಸಹಾಯದಿಂದ ದೇವರ ಅವರ ಮನಸ್ಸಿನಾಗ ಹೋಗಿ ಈ ಜಾಗವನ್ನ ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಾರ. ಆ ಒಂದು ಮನೆತನಕ್ಕೂ ಕೂಡ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೋತೀನಿ ನಾನು. ಏನೋ ತೊಂದರೆ ಕೊಡ್ಬೋದು, ಕಣ್ಣೀರ್ ಹಾಕಿಸ್ಬೋದು, ಏನ್ ಅವ್ರು ನಮ್ನೇನ ನಾಶ ಮಾಡಕ್ಕಾಗತ್ತೇನ? ಆಗೋದಿಲ್ರಿ. ತಾನೇ ಗಿಡದ ಹೂವ ತಾನೇ ಗಿಡ ಸುತ್ತನ ಉದುರ್ತಾವ. ಒಂದ್ ನೆನಪಿರ್ಲಿ, ಇಂಥವ್ರು ಬೇಕಾದಂಗ್ ಮಾಡ್ಲಿ. ಈಗೇನ್ ಹಣಿ ಮ್ಯಾಗ ಭಂಡಾರ ಹಚ್ಚಿರಲ್ಲ, ಆ ಭಂಡಾರದ ಮಹತ್ವ, ವಿಭೂತಿಯ ಮಹತ್ವ, ಬೂದಿಯ ಮಹತ್ವ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ನೀವು ತೋರಿಸ್ಕೊಡ್ರಿ. ಎಂತ ಬಂದ್ ಕಂಟಕ ಬಯಲು ಮಾಡಕ್ ಸಾಕ್ಷಾತ್ ಆ ತಾಯಿ ನಿಮ್ಮ ಹಿಂದೆ ಬೆನ್ನ ಹಿಂದಿರ್ತಾಳ. ಅದಕ್ಕ ನಾವು ನೀವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರ, ಭಗವಂತನ್ ನೀವು ನೋಡ್ಬೇಕಪ್ಪ ಅಂದ್ರ ಅರಿವಿದ್ರ ಗುರು ಕಾಣ್ತಾನ. ಅರಿವು ಇರ್ಬೇಕು, ನಾವ್ ಯಾರಿಂದ ಬೆಳೆದೀವಿ ದೊಡ್ಡವರಾಗಿವ್ ಅಂತ ಹೇಳಿ ಅರಿವು ಇರ್ಬೇಕು. ಆದ್ರೆ ಯಾರಿಗೂ ಅರಿವಿಲ್ಲ. ಇವತ್ತು ನಾವೆಲ್ಲ ಏನ್ ಮಾಡಕತ್ತೀವಿ? ಇವತ್ತ ಹಡದ ಅವ್ವ ಅಪ್ಪನ ಅನಾಥಾಶ್ರಮದಾಗ ಇಡ್ತೀವಿ. ನಾವ್ ಹೆಂಡತಿ ಜೊತೆ ಮೋಜು ಮಸ್ತಿ ಮಾಡ್ಕೋತ ಕೂತೀವಿ ಇಲ್ಲ. ಹಿಂಗಾದ್ರ ನಾವು ಅವ್ರ ಕೂಲಿನಾಲಿ ಮಾಡಿ ಸಾಕ್ಯಾರ, ಮತ್ ಈಗ ನಾವ್ ಏನ್ ಮಾಡಕತ್ತೀವಿ ಅವ್ರನ್ನ? ಹಿಂಗಾಗಿ ನಡೆ ನುಡಿಗಳು ಕೆಟ್ಟ ಹೊಂಟಾವ ಇವತ್ತು. ಮನ್ಯಾಗ ಅವ್ವ ಅಪ್ಪ ಕಿಮ್ಮತ್ತಿಲ್ಲ. ಮುತ್ತೆ ಹೇಳ್ಯಾನ, ಇನ್ನೊಂದು ತೊಡೆ ದಿವಸದಾಗ ಜೊಳ್ಳು ಜೊಳ್ಳು ಹಾರ್ತಾವು, ಗಟ್ಟಿ ಬೀಜ ಮಾತ್ರ ಉಳಿತಾವತ್ತೆ ಅನ್ನೋ ಭೂಮಿ ಮುತ್ತೆ ಭೂಮಿ ಮೇಲೆ. ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ಧರ್ಮಕ್ಕೆ ಯಾವ ತಲೆ ಬಾಗ್ತಾನ, ತಂದೆ ತಾಯಿಗಳ ಪಾದ ಸೇವೆ ಯಾವ ಮಾಡ್ತಾನೋ ಇಂಥವ್ರಿಗೆ ಈ ಭೂಮಿ ಮೇಲೆ ಉಳಿದಾಲೈತಿ. ಇನ್ನು ಜೊಳ್ಳು ಯಾವಪ್ಪ ಅಂದ್ರೆ ದಾನ ಧರ್ಮ ಮಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸೋದಿಲ್ಲ, ತಂದೆ ತಾಯಿಗಳಿಗೆ ಗೌರವ ಕೊಡೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳಿ. ಜೊಳ್ಳಾಗಿ ಅಂದ್ರೆ ಏನ್ ಗೊತ್ತಾ? ನಿಮ್ಮ ಆಡ ಭಾಷೆದಾಗ ಅದು ಅಡ್ಡ ಬಂದದ ಅಡ್ಡ ಹೋಗ್ತಾರ ಗೊತ್ತಾ? ಹಿಂಗ್ ಹೋಗ್ತಾವ. ಅದಕ್ಕ ಒಂದೇ ವಿನಂತಿ ಮಾಡ್ಕೋತೀನಿ, ಕೊನೆಯದಾಗಿ ಒಂದೇ ಒಂದು ಒಳ್ಳನೆ ಹೇಳ್ತೀನಿ, ತಾಯಂದ್ರೆ ಒಂದು ವಿನಂತಿ ಮಾಡ್ಕೋತೀನಿ. ಬಬಲಾದಿ ಸದಾಶಿವ ಮುತ್ಯ ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರಿ ಅಂತ ಹೇಳಿ. ದುಡಿ ಗಳಸು, ದೊಡ್ಡವಾಗ 4 ಮಂದಿಗೆ ಅನ್ನ ಹಾಕ, ಆದ್ರ ತೊಡಿ ಅಂದ್ರೆ ಐತಂತ ಹೇಳಿ ಅಹಂಲೆ ಮೆರಿಬೇಡ ಅಂತ ಹೇಳಿ. ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ ಬಾಳ ಕೆಟ್ಟ ಅಂತ ಹೇಳಿ ಸದಾಶಿವ ಮುತ್ಯ. ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಕಾನ, ಯಾರನ್ನೂ ನೋಡೋದಿಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ಎಲ್ಲಾ ತಾಯಿಂದ್ರಿಗೂ ವಿನಂತಿ ಮಾಡ್ಕೋತೀನಿ, ನಿನ್ನ ಮಕ್ಕಳ ಭವಿಷ್ಯ ಎತ್ತರಕ್ಕೆ ಬೆಳೆಯಬೇಕಪ್ಪ ಅಂದ್ರ ಮೊದಲು ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದು ಬಿಡ್ರಿ.
ಅದನ್ನ ಮೊಬೈಲ್ ಕೊಡೋದಕ್ಕಿಂತನೂ ಮಕ್ಕಳ ಕೈಯಾಗ ವಚನಗಳ, ಬಸವಣ್ಣವರ ವಚನಗಳ ಪುಸ್ತಕಗಳನ್ನು ಕೊಡು. ಗಾಯತ್ರಿ ಮಂತ್ರವನ್ನ ಪಠನ ಮಾಡಿಸ್ರಿ, ಹನುಮಾನ್ ಚಾಲೀಸ ಪಠನ ಮಾಡಿಸ್ರಿ, ದೇವರ ಆರಾಧನೆ ಮಾಡಿಸ್ರಿ, ದೇವರ ಪೂಜೆ ಮಾಡಿಸ್ರಿ. ಗುರು ಹಿರಿಯರು ಹೆಂಗ ಗೌರವಿಸ್ಬೇಕಂತ ಹೇಳಿ ಇದನ್ನ ನೀವು ಮೊಬೈಲ್ ಬಿಟ್ಟು ಇದನ್ನ ಕೊಟ್ಟದಾದ್ರ ನಿನ್ನ ಮಗುವಿನ ಭವಿಷ್ಯ ಇನ್ನೂ ಎತ್ತರಕ್ಕೆ ಬೆಳಿತೈತಿ. ಈ ಯುಗದಲ್ಲಿ ಮನುಷ್ಯ ನಮ್ಮ ಕಡೆ ರೊಕ್ಕ ಇತ್ತಂದ್ರ ಯಾರೂ ಕೊಡೋದಿಲ್ಲ, ರೊಕ್ಕ ಇದ್ರೆ ಯಾರೂ ಕೊಡೋದಿಲ್ಲ. ಆದ್ರ ಅಂತ ಒಂದು ಜನರಿಗೆ ಸಹಾಯ ಆಗಲ್ಲ ಅಂತೇಳಿ ಅವ್ರು ಏನ್ ಕೊಟ್ಟಾರಲ್ಲ, ಅವರು ಯಳವಂತೆ ಫ್ಯಾಮಿಲಿ ಅವ್ರಿಗೆ ಕೂಡ ಸದಾಶಿವಪ್ಪನ ಆಶೀರ್ವಾದದಿಂದ ಅವ್ರ ಮನೆತನಕ್ಕೆ ಚಲೋ ಆಗ್ಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಬೇಡ್ಕೋತೇನೆ ನಾನು. ಒಂದು ಮೊದಲನೇದಾಗಿ ನಿಮ್ಗೊಂದು ವಿನಂತಿ ಮಾಡ್ಕೋತೇನೆ, ಕೇವಲ ಸ್ವಲ್ಪ ಸಮಯದೊಳಗೆ ನಾನು ಮಾತಾಡ್ತೇನೆ, ಇನ್ನೊಮ್ಮೆ ಅವಕಾಶ ಸಿಕ್ತಂತಂದ್ರೆ ಒಂದು ತಾಸು ಮಾತಾಡ್ತೇನೆ ಬಿಡ್ಲಾರ್ದ. ಯಾಕಂತಂದ್ರೆ ಇವತ್ತು ನಾನು ಸಮಯ ಕೊಟ್ಟಿದ್ದೆ, ಸಮಯ ಮೀರೈತಿ, ಯಾಕೆ ಮುಂದೊಂದು ಫಂಕ್ಷನ್ ಐತಿ, ಅದಕ್ಕೆ ಮಾತಾಡ್ತೇನೆ. ಬಹುಶಃ ಬಬಲಾದಿ ಅಂದ ತಕ್ಷಣ ನಿಮ್ಗೆ ಗೊತ್ತಿರ್ಬೇಕು, ಬಬಲಾದಿಯವ್ರ ಬಾಯಾಗ ಮಾತ ಕರೇನ ಬರ್ತಾವ ಅಂತ ಹೇಳ್ತಿರ್ತಾರ. ಅದಕ್ಕೆ ಬಬಲಾದಿಯವರ ನುಡಿ ಕಡಾಮುಡಿ ಇದ್ದದಿದ್ದಂಗನ ಹೇಳೋರು. ನಿಮ್ಗೆ ಗೊತ್ತಿರ್ಬೋದೋ ಇಲ್ಲ, ಈ ಬಾಯಿಗೆ ಮಾಸ್ಕ್ ಹಾಕೊಳಕತ್ತಿರ್ಲ, ಎಷ್ಟೋ ವರ್ಷಗಳ ಹಿಂದೆನೆ ಹೇಳಿದ್ರು ಬಾಯಿಗೆ ಬಾಯಿಜಾಳಿಗೆ ಬರ್ತದಂತ ಮಾಸ್ಕ್ ಬರ್ ಜಗತ್ತಿಗೆ ಕೀಲಿ ಬೋದತ್ ಮಕ್ಕಳ್ರೆ ಅಂದ್ರ ಲಾಕ್ಡೌನ್ ಆತ, ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತದಂದ್ರು ಕರೋನಾ ಸಮಯದಾಗ ಕೀಲಿ ಹಾಕುವಂತ ಪರಿಸ್ಥಿತಿ ಬಂತು. ತಲೆ ಮೇಲೆ ಬೆಂಕಿ ಅಂತ ಹೇಳಿದ್ರು ಲೈಟ್ ಬಂತು. ಅಲ್ಲಿ ಕೂತ್ ಇಲ್ಲಿ ನೋಡ್ರು ಮಕ್ಕಳ್ರಿ ಅಂದ್ರ ಟಿವಿ ಬತ್, ಮೊಬೈಲ್ ಬತ್. ಬಗಲಿಗೆ ಜೋಳಿಗೆ ಹಾಕಿರೋ ಮಕ್ಕಳ್ರಿ ಅಂದ್ರ ವೆಂಟಿ ಬ್ಯಾಗ್ ಬತ್. ದುಡ್ಡಿಗೆ ಮ್ಯಾಗೆ ನೀರು ತಗೋತಿರೋ ಮಕ್ಕಳ್ರಿ ಅಂದ್ರ 5 ರೂಪಾಯಿ ಹಾಕಿ ಫಿಲ್ಟರ್ ನೀರು ತರಕತ್ತ. ಅಂತಲ್ಲೇ ಹಾರಾಡ್ತಿರೋ ಮಕ್ಕಳ್ರೆ ರೆಕ್ಕೆಯಲ್ಲಿ ಪಕ್ಷಿ ಹಾರಾಡಿತತೆ ಇದ್ರು ವಿಮಾನ ಬತ್. ಗಾಡಿ ನಡೀತಿತ್ತು ಮಕ್ಕಳ್ರಿ ಅಂದ್ರು ರೈಲ್ವೆ ಬತ್. ಇಂಥ ಮುಂದಾಗುವಂತ ಕಾಲಜ್ಞಾನವನ್ನ ಬಬಲಾದಿ ಶರಣರು ಬರೆದಿಟ್ಟು ಹೋಗ್ಯಾರ. ಅವರಲ್ಲಿ ಎಂಥ ಶಕ್ತಿ ಇತ್ತಪ್ಪ ಅಂದ್ರ, ಈಗೇನ್ ಒಂದ್ ಅರ್ಧ ಮ್ಯಾಳ ಐತಲ್ಲ, ನಮ್ಮ ಭಕ್ತರು ಒಂದ್ ಅರ್ಧ ಮಂದಿ ಇರ್ತೈತಿ, ಇಲ್ಲಿ ಮುತ್ಯಾನ ಪ್ರಸಾದ್ ತಗೊಳ್ಳೋ ಮ್ಯಾಳ ಒಂದ್ ಅರ್ಧ ಇರ್ತೈತಿ. ಬಬಲಾದಿ ಮುತ್ಯಾರ ತಗೊಂಡಾರ ನಾವು ತಗೋತೀವಿ ಅಂತಿರ್ತಾರ. ಸದಾಶಿವಪ್ಪ ಮುಂದಾಗಿದ್ದನ್ನ ಹೇಳ್ಯಾನ, ಹಿಂದಾಗಿದ್ದನ್ನ ಬರೆದಿಟ್ಟನ, ತನ್ನ ಸಿದ್ಧಿ ಸಾಧನೆಗೋಸ್ಕರ ಮದ್ಯವನ್ನ ತಗೊಂಡಾನ. ಅದಕ್ಕೆ ನೀವ್ಯಾರು ತಗೊಳಕ್ ಹೋಗ್ಬೇಡ. ಇದು ಒಂದು ವಿನಂತಿ. ನಮ್ಮನ್ನ ಅಲ್ಲಿಂದ ಇಲ್ಲಿಗೆ ಕರೆಸಿರತ್ತಂದ್ರ ಈ ನನ್ನ ಮಾತನ್ನ ಪಾಲಿಸ್ರಿ. ಬಬಲಾದಿ ಮಠದೊಳಗ ಸೆರೆ ಅಂದರೆ ಸೆರೆವಾಸ, ದಾರು ಒಂದಿ ದಾರಿಯಲ್ಲಿ ಮರಣ ಕೇಡು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ನಮ್ಮ ಅಂತ ಸಿದ್ಧಾಟಿಕೆ ಮಹಾನ್ ಪುರುಷರು ಇವತ್ತು ನಿಮ್ಮ ಊರಿಂದನೂ ಸಾಕಷ್ಟು ಜನ ಬರ್ತಾರ, ಈ ಗ್ರಾಮದಿಂದ ಸಾಕಷ್ಟು ಜನ ಬರ್ತಾರ. ಆದ್ರೆ ನಮಗ್ ಜಾಸ್ತಿ ಬಳಕಿಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ಈಗಿನ ಯುಗದೊಳಗ ನಮ್ಮಲ್ಲಿ ಯಾವ ಲೆಕ್ಕಕ್ಕೆ ಬಂದಿವಪ್ಪ ಅಂದ್ರ, ಜಗತ್ತಿನೊಳಗ
ಹುಡುಗನ್ ಕರ್ಕೊಂಡು ಹೋಗೋಣ, ನಿನ್ಗೇನು ಆಗನ ಏನಿಲ್ಲ.
ಈ ಜಗತ್ತಿನಲ್ಲಿ ಯಾಕಿಷ್ಟು ತೊಂದರೆಗಳು ಆಕತ್ತಾವ ಗೊತ್ತತನ? ಯಾಕೆ ಆಕತ್ತತಿ? ನಡೆ ನುಡಿಗಳು ಕೆಟ್ಟ ಹೋದು, ನಡೆ ನುಡಿಗಳು ಕೆಟ್ಟ ಹೋದು, ಹುಂಜಿನ ಕಾಳ ಏಳಾಕತಿ, ಮರ್ತ ಕತ್ತಲು ಬೀಳಾಕತಿ. ಯಾಕೆ ಆಕತ್ತತಿ? ನಮ್ಮ ಮನೆಯೊಳಗ ತಾಳಿಲ್ಲ, ಮೇಳಿಲ್ಲ, ಒಬ್ರಿಗೊಬ್ರದು ಹೊಂದಾಣಿಕಿಲ್ಲ. ಯಾಕೆ ಆಕತ್ತತಿ ಇದೆಲ್ಲ? ನಮ್ಮಲ್ಲಿ ಒಬ್ರೊಬ್ರು ಹೋಲಿಕಿಲ್ಲ. ಆದ್ರ ಈಗೊಂದ್ ಆಗ್ಬಿಟ್ಟತ್ ಹೊಸಾದ ಜಗತ್ ಯಾಕೆ ಹಿಂಗಾಯ್ತು ಅಂತ ಹೇಳ್ತೀನಿ. ಒಬ್ಬ ವ್ಯಕ್ತಿ ಮುಂದ್ ಹೊಂಟ, ಒಬ್ಬ ಚಲೋ ಮನಿ ಕಟ್ಟಾಕತ್ತ, ಕಬ್ಬು ಚಲೋ ಬೆಳೆದ, ಅವ್ರ ಮನ್ಯಾಗ 4 ಮಂದಿ ನೌಕರಿ ಆದ್ರಂದ್ರ ಅವ್ರ ಮನ್ಯಾಗ ಲಿಂಬಿಕಾಯಿ ದಾರ ಇಡೋ ಮಂದಿ ಹೆಚ್ಚಾಗೈತಿ, ಹೆಚ್ಚಾಗೈತಿ. ಎಲ್ಲರ ನೆನಪಿಟ್ಕೋರಿ, ಎಲ್ಲರ ನೆನಪಿಟ್ಕೋರಿ, ಚೀಟಿ ಚಿಪಾಟಿ ಲಿಂಬಿಕಾಯಿ ಮಾಡಿ ಇನ್ನೊಬ್ಬರ ನೆಮ್ಮದಿಯನ್ನ ಹಾಳ ಮಾಡ್ತಿರತ್ತಂದ್ರ ಚೀಟಿ ಚಿಪಾಟಿ ಮಾಡೋರ್ ಗಂಡ ಯಾರ್ದಾರ ಗೊತ್ತಂದ್ರ ಸದಾಶಿವಪ್ಪನ. ಚೀಟಿ ಚಿಪಾಟಿ ಮಾಡೋರ್ನ ಅವ್ರ ಮನೆತನ ಸುಟ್ಟು ಬೂದಿ ಮಾಡ್ತಾನೆ, ನೆನಪಿಟ್ಕೊಂಡ್ಬಿಡ್ರಿ ನೀವು ಇದನ್ನ. ಕೊಟ್ಟ ನಾವ ಮೋದ ಇವತ್ತೊಂದ್ ನೆನಪಿರ್ಲಿ, ಈಗಿನ ಹುಡುಗರು ಬಹಳ ಸೂಕ್ಷ್ಮ ಅದಾರ. ಅವ್ವ ಅಪ್ಪನ ಮಕ್ಕಳ ಮುಂದ ಎರಡೆರಡು ತಾಸು ಮೊಬೈಲ್ ಹಿಡ್ಕೊಂಡ್ ಕೂತೀವಿ ಅಂದ್ರ ಮಕ್ಕಳವ್ರು ಅವ್ವನ 2 ತಾಸು ಹಿಡ್ದಾಳ, ನಾ 4 ತಾಸು ಹಿಡಿದು ತಪ್ಪ ಅನ್ನೋದು. ಅದಕ್ಕೆ ನಾ ಮುತ್ತೆ ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರೆ ಅಂತ ಹೇಳಿ ಮುತ್ತೆ. ಅದಕ್ಕೆ ಎಲ್ಲಾರ್ಗೂ ಒಂದು ವಿನಂತಿ ಮಾಡ್ಕೋತೀನಿ, ಸದಾಶಿವಪ್ಪನ ಆಶೀರ್ವಾದದಿಂದ ಇವತ್ತು ಜಗತ್ತಿಗೆ ಸುಭಿಕ್ಷೆ ಆಕತಿ. ಬಹುಶಃ ಇವತ್ತು ನೀವು ಆ ಏನದು ನಮ್ಮ ಡೊಳ್ಳಿನ ಸದ್ದಿನ ಮುಖಾಂತರ ನಮ್ಮ ನೀವು ತೊಗೊಂಬಂದ್ರಿ. ಈ ಸದ್ದು ಹೆಂಗಪ್ಪ ಅಂದ್ರೆ ಇದು ಭಕ್ತಿಯ ಸದ್ಯ. ನೀವೇನು ಭಕ್ತಿ ಮಾಡಕತ್ತಿಲ್ಲ, ಈ ಭಕ್ತಿಯನ್ನ ನೀವು ಆಯಿ ಪಾದ ಹಿಡ್ಕೊಂಡು ಹೋದದ್ದ ಕರೆ ಆದ್ರ, ಸದಾಶಿವಪ್ಪನ ಪಾದ ಹಿಡ್ಕೊಂಡು ಕರೆ ಹಿಡ್ದದ ಕರೆ ಆಗಿತ್ತಂದ್ರ ನಿಮಗ ಸಾಕ್ಷಾತ್ ಸದಾಶಿವಪ್ಪ ಈ ಯಡೂರು ವಾಡಿಗೆ ರೋಗ ರುಜಿನ ಬರ್ಲಾರ್ದಂಗ, ಮೊನ್ನೆ ರೋಗ ರುಜಿನ ಬರ್ಲಾರ್ದಂಗ, ನೀವು ಬೆಳೆದಂತ ರೈತರ ಬೆಳೆಗಳಿಗೆ ರೋಗಗಳು ಬೀಳಲಾರ್ದಂಗ, ಪ್ರತಿಯೊಂದು ಮಕ್ಕಳನ್ನ ಕಾಪಾಡಪ್ಪ ಅಂತೇಳಿ ನಮ್ಮ ಮನೆತನಕ ಒಳ್ಳೆ ಆಶೀರ್ವಾದ ಮಾಡಪ್ಪ ಅಂತೇಳಿ ಆ ತಾಯಿ ಹನಿ ಹಚ್ಚಿ ಸದಾಶಿವಪ್ಪ ಹನಿ ಹಚ್ಚಿ ಬಿಡ್ಕೊಂಡದಾದ್ರ ನಿಮ್ಮಲ್ಲಿ ಬಂದಂತ ಎಂತ ಕಂಟಕಿದ್ರು ಅದನ್ನ ಸುಟ್ಟು ಬೂದಿ ಮಾಡುವಂತ ಶಕ್ತಿ ಆ ಲಕ್ಷ್ಮೀದೇವಿ ಸದಾಶಿವಪ್ಪನಲ್ಲಿ. ಅದಕ್ಕ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಏನ್ ಯುವಕರದಿರ್ಲ ಈಗ ನಮ್ಮ ಅಂತಂದ್ರ ಒಂದೇ ವಿನಂತಿ ಮಾಡ್ಕೋತೀನಿ, ಎಲ್ಲರೂ ನಿಮ್ಮ ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳಾಗಬೇಕು, ಕಣ್ಣೀರು ಬರೆಸುವಂತ ಮಕ್ಕಳು ಯಾರು ಆಗಾಕ ಹೋಗ್ಬಾರ್ದು. ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತಿ, ಎಚ್ಚರದಿಂದ ಹೋಗ್ಬೇಕು. ಮುಂದಿನ ದಿನಮಾನಗಳು ಬಹಳ ಕೆಟ್ಟ ಬರ್ತಾವ. ಬಬಲಾದಿ ಶರಣರು ಸಾರಿ ಹೋಗ್ಯಾರ. ಮುಂದಿನ ದಿನಮಾನದೊಳಗೆ ಚಿತ್ರ ವಿಚಿತ್ರ ಬರ್ತಾವ ರೋಗಗಳ, ವೈದ್ಯರಿಗೆ ಸವಾಲಾಕೈತೆ. ಬಹಳ ಎಚ್ಚರಿಕೆ ಹೆಜ್ಜೆ ಇಡಬೇಕು. ನಮ್ಮ ಆಹಾರ ಪದ್ಧತಿಗಳು ಶುದ್ಧವಾಗಿರಬೇಕು. ನೆನಪಿರ್ಲಿ ಮಾತನ್ನ.
ಬಬಲಾದಿ ಶರಣರ ಸಾರ್ ಹೇಳಿದ ಮಾತು ಸುಳ್ಳಾಗೋದಿಲ್ಲ, ನೆನಪಿರ್ಲಿ. ಹಿರೇಹೊಳೆ ದಂಡಿಲಿ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತು ಮಾಡಿದವನಿಗೆ ಮೂರೇನೇ ಇಂಗಳು ಊಟ ತಗೊಂಡ್ಬರ್ತಂತ ಹೇಳಿ ನಮ್ಮ ಮುತ್ಯ ಬಿಡುದಿಲ್ಲ ಮತ್ತೆ ಯಾರನ್ನು. ಅದಕ್ಕ ನಿಮಗ ಎಲ್ಲರಿಗೂ ಚಲೋ ಆಗ್ಬೇಕಪ್ಪ ಅಂದ್ರ ಒಂದೇ ವಿನಂತಿ ಮಾಡ್ಕೋತೀನಿ. ಈ ಒಂದು ಯಳೂರವಾಡಿ ಗ್ರಾಮದಲ್ಲಿ ಧರ್ಮ ಸಭೆ ಇರ್ಬೋದು, ನಮ್ಮ ಸಂಪ್ರದಾಯದಲ್ಲಿ ದೇವರ ಒಂದು ಕಾರ್ಯಕ್ರಮಗಳಿರ್ಬೋದು. ಯಾರಾದ್ರೂ ನಿಮಗೆ ಅನ್ನ ಸಂತರ್ಪಣೆ ಮಾಡಂದ್ರ ಅನ್ನ ಸಂತರ್ಪಣೆಯನ್ನ ಮಾಡಕ್ ಮುಂದಕ್ಕೆ ಬರ್ರಿ ನೀವೆಲ್ಲರೂ. ಯಾಕಂತಂದ್ರ ಈ ಗ್ರಾಮದೊಳಗೆ ಎಷ್ಟು ಅನ್ನದಾನ ಮಾಡ್ತಿರ್ಲ, ನಿಮ್ಮ ಊರಿಗೆ ಮಳಿ ಬೆಳಿ ಅನ್ನ ನೀರಕ್ಕೆ ಕೊರತೆ ಆಗ್ಲಾರ್ದಂಗ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ತಾನೆ ನಿಮ್ನೆಲ್ಲರನ್ನ. ಅದಕ್ಕ ಎಲ್ಲರೂ ಈ ಅನ್ನ ಸಂತರ್ಪಣೆಯನ್ನ ಮಾಡ್ರಿ, ಜಗತ್ತಿಗೆ ಸುಭಿಕ್ಷೆ ಆಗ್ಲಿ ಅಂತೇಳಿ ನನಗೆ ಇನ್ನೊಂದು ಮುಂದಿನ ಒಂದು ಫಂಕ್ಷನ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮುಂದೆ ಒಂದು ದಿನ ನನಗೆ ಅವಕಾಶ ಸಿಕ್ತಂದ್ರ, ಈ ಒಂದು ಗ್ರಾಮಕ್ಕೆ ಯಡೂರವಾಡಿಗೆ ಬರೋಕ್ ಅವಕಾಶ ಸಿಕ್ತಂದ್ರ ಸಂಪೂರ್ಣವಾಗಿ ಒಂದು ತಾಸು ನಾ ಭಾಷಣ ಮಾಡ್ತೇನೆ. ದಯವಿಟ್ಟು ನಾನು ಸಮಯದ ಅಭಾವ. ಗಂಡ ಪಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪ್ಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ ನಾದಿ ಗಂಡ, ಅಡವಿಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುವುದು ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮೆ. 1,80,000 ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರೋ ಕುಂಡಿ ಬಚ್ಚಾ ಕಿ ದೋ ಬಚ್ಚಾ ಕಿ ದೋ ಯಾನೈನ ಪಾರ್ವತಿ ಶಿವರ ಮಹಾದೇವ್.
ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿ ಪ್ರಯತ್ನದಿಂದ ರುದ್ರಭೂಮಿ ಮಂಜೂರಾಗಿದೆ. ಇನ್ನು ಭೂಮಿಯನ್ನು ನೀಡಿದಂತಹ ಕಿಟು ಶಿವಲಿಂಗ ಯಳವಂತೆ, ಶಂಕರ್ ಅಪ್ಪು ಯಳವಂತೆ ಅವರಿಗೆ ಶ್ರೀ ಗುರು ಸಿದ್ದರಾಮ ಅಜ್ಜನವರು ಸತ್ಕರಿಸಿದರು.
ಒಳ್ಳೇದಾಗ್ಲಿ, ಮುತ್ತನ ಆಶೀರ್ವಾದ ಇರ್ಲಿ.
ಅದೇ ರೀತಿಯಾಗಿ ಈ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯಳವಂತಿ ಪರಿವಾರದವರಿಂದ ಇನ್ನೊಂದು ಶಾಲ್ ತೋರಿ, ಶಾಲ್ ಶಾಲ್ ತೋರಿ. ಈ ಕಡೆ ಬರ್ರಿ ಅಜ್ಜಾರ, ಈ ಕಡೆ ಕಳ್ಸಿ, ಈ ಕಡೆ ಬರ್ರಿ. ಭೂದಾನವನ್ನ ಮಾಡಿರ್ತಕ್ಕಂಥ ಹೂವಿನ ಹಾರ ಕೊಡ್ರಿ. ಹೀಗೆ ಅವರ ದಾನ ಕಾರ್ಯಕ್ರಮ ಪ್ರಾರಂಭವಾಗಲಿ. ಅದೇ ರೀತಿಯಾಗಿ ಈ ಭೂಮಿ ಪರಿವರ್ತನೆ ಆಗಿ ಗ್ರಾಮಕ್ಕೆ ಹಸ್ತಾಂತರ ಆಗ್ಬೇಕಾಗಿತ್ತಂದ್ರ ಅದನ್ನ ವ್ಯವಸ್ಥಿತವಾಗಿ ಯಡ್ರುವಾಡಿಯ ಎಲ್ಲ ಗ್ರಾಮಸ್ಥರಿಂದ ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರಿಂದ ಭಕ್ತಿಯನ್ನ ಸಮರ್ಪಿಸ್ತಾ ಇದ್ದಾರೆ. ಬಂಡಿ ಬಚಾಲ್ ಕಿ ದೋ ದೋ ತೀನ್. ಚಕ್ರವರ್ತಿ ಸಾಧು ಮಹಾರಾಜ್ ಕಿ, ಚಿಕ್ಕಯ್ಯಪ್ಪ ಮಹಾರಾಜ್ ಕಿ, ಮಹಾಲಕ್ಷ್ಮಿ ಮಾತಾ ಕಿ.
ಗ್ರಾಮಸ್ಥರ ಪರವಾಗಿ ಪರಮ ಪೂಜ್ಯರಿಗೆ ಭಕ್ತಿಯನ್ನ ಸಮರ್ಪಿಸ್ತಕ್ಕಂಥ ಯಡೂರು.
ಭವೆ ಭವಸ್ವ ಮಾಂ ಭವದ್ಭವಾಯ ನಮಃ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ. ಓಂ ಕದ್ರುದ್ರಾಯ ಪ್ರಚೇತಸೇ ಮೇ ದುಷ್ಟಮಾಯ ದವ್ಯಸೆ ವಚೇ ಮಾಶಂತಮಗುಂ ಹೃದಯ ಯಥಾ ಆನೋ ಅದಿತಿ ಕರತ್ಪ್ರಶ್ವೇನುಭ್ಯೋ ಯಥಾ ಗವೇ ಯಥಾ ಆತೋಕಾಯ ರುದ್ರಿಯಂ ಯಥಾ ಆನು ಮಿತ್ರೋ ವರುಣೋ ಯಥಾ ರುದ್ರಸ್ಯ ತ್ವಂ ಶಜರಾಃ ಸಸ್ಮೇ. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಧೂಪದೀಪಾನಂತರ ಶುದ್ಧಾಚನ ಸಮರ್ಪಯಾಮಿ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರ ಮಹಾಮಂಗಳನೀರಾಜಂ ದರ್ಶಯಾಮಿ. ಘಂಟಾನಾದಂ ಶ್ರಾವಯಾಮಿ. ನೈವೇದ್ಯಂ ಷಡಸೋಪಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಳು ಮಾರುತಿ ಧನಗರ್, ಸದಸ್ಯರಾದ ಅಜಿತ್ ಕಿಲ್ಲೇದಾರ್, ಕಾಕಾ ಸಾಹೇಬ್ ಘಾಟ್ಗೆ, ಮಚ್ಚೇಂದ್ರ ಜುಗುಳೆ, ಕಿಟು ಯಳವಂತೆ, ಸಂಜು ಪಿರಾಜೆ, ದೀಪಕ್ ಮಾನೆ, ಸದಾಶಿವ್ ಸಾಬಳೆ, ದತ್ತಾ ಪವಾರ್, ಶಿವು ಕರೋಶ್, ದತ್ತಾ ಮಾನೆ ಹಾಗೂ ಊರಿನ ಎಲ್ಲ ಯುವಕ ಮಂಡಳದ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಬಳಿಕ ಗ್ರಾಮಸ್ಥರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ಓಂ ಗಂಧಾಕ್ಷತಂಜಪುಷ್ಪಂಚ ರತ್ನಾವರಂ ದೀಪಂ ನೈವೇದ್ಯಂ ಸುಧಾಮೃತಮರ್ಚನಂ ಪುಸ್ತಕಂ ಭವೇತ್. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವನಾಥಾಯ ಭವೇ ಭವಸ್ವ ಮಾಂ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಭೂಷಣಾಯ ನಮಃ ಸರ್ವಭೂತರಮಣಾಯ ನಮೋ ಮನೋನ್ಮನಾಯ ನಮಃ.
Punch ನ್ಯೂಸ್ಗಾಗಿ ಯಡೂರ್ವಾಡಿಯಿಂದ ರಾಜು ಕೋಳಿ.